ಹಾಯ್ ಫ್ರೆಂಡ್ಸ್, ಇಂದಿನಿಂದ ಒಂದು ಹೊಸ ಧಾರಾವಾಹಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಧಾರಾವಾಹಿಯ ಹೆಸರು ಬಾಂಧವ್ಯ. ಶಾಲಿನಿ, ಏನಮ್ಮ? ಹುಡುಗಿನ ನೋಡಕ್ ಹೋಗ್ಬೇಕು. ನಿಮ್ಮ ಅಣ್ಣ ರೆಡಿ ಆದ್ನಾ? ಹೋಗು, ಅವನಿಗೆ ಆದಷ್ಟು ಬೇಗ ರೆಡಿ ಆಗಕ್ಕೆ ಹೇಳು. ಸರಿ ಅಣ್ಣ, ರೆಡಿನಾ? ಅಮ್ಮ ಕಾಯ್ತಾ ಇದ್ದಾರೆ ಹುಡುಗಿ ಮನೆಗೆ ಹೋಗಕ್ಕೆ.
ಹ್ಞೂ.
ಶಾಲಿನಿ ಬಂದೆ ಅಮ್ಮ. ಸರಿ ಅಣ್ಣ, ನೀನು ಬೇಗ ಬಾ, ನಾನು ಅಮ್ಮನ ಜೊತೆ ಇರ್ತೀನಿ. ಏನಮ್ಮ ನೀನು, ಅಣ್ಣ ರೆಡಿ ಆಗಿದ್ದಾನ ನೋಡಿ ಹೋಗು ಅಂತ್ಯ, ನೋಡ್ಕೊಂಡು ಬರೋ ಅಷ್ಟರಲ್ಲಿ ಮತ್ತೆ ಶಾಲಿನಿ ಅಂತ ಕೂಗ್ತೀಯ. ಅಯ್ಯೋ, ವಿಷಯ ಇದೆ ಕಣೆ, ಈಗ ನಾವು ಹುಡುಗಿ ಮನೆಗೆ ಹೋಗಕ್ ಆಗಲ್ಲ. ಯಾಕಂದ್ರೆ ಈಗ ತಾನೇ ಹುಡುಗಿ ತಾಯಿ ಫೋನ್ ಮಾಡಿದ್ರು, ಅವ್ರ ಕಡೆಯವ್ರು ಯಾರೋ ಹೋಗ್ಬಿಟ್ರಂತೆ, ಅದಕ್ಕೆ ನಾವಲ್ಲಿಗೆ ಹೋಗ್ತಾ ಇದ್ದೀವಿ, ನೀವು ಇನ್ನೊಂದು ಎರಡು ದಿನ ಬಿಟ್ಕೊಂಡು ಬನ್ನಿ ಅಂತ ಹೇಳಿದ್ರು. ಹೌದಾ, ಅಣ್ಣ ರೆಡಿಯಾಗಿ ಕೂತಿದ್ದಾನಲ್ಲ, ಅದಕ್ಕೆ ಅದಕ್ಕೆ ನಾನು ನಿನ್ನನ್ನು ಕರೆದಿದ್ದು. ಅವ್ನು ರೆಡಿ ಆಗ್ತಿದ್ದಾನಲ್ಲ, ಬೇಡ ಅಂತ ಹೇಳಕ್ಕೆ. ನಾನು ಹೇಗೂ ರೆಡಿಯಾಗಿದ್ದೀನಲ್ಲ, ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಅವ್ನಿಗೆ ಹೋಗಿ ಹೇಳು ಹುಡುಗಿ ಮನೆಗೆ ಹೋಗ್ತಿಲ್ಲ ಅಂತ. ಸರಿ ಆಯಿತು. ಅಣ್ಣ, ನೀನು ರೆಡಿಯಾಗಿದ್ದೆಲ್ಲ ವೇಸ್ಟ್ ಆಯಿತು. ಈಗ ನಾವು ಹುಡುಗಿ ಮನೆಗೆ ಹೋಗ್ತಾ ಇಲ್ಲ.
ಹೌದಾ? ಯಾಕೆ?
ಈಗಷ್ಟೇ ಹುಡುಗಿ ತಾಯಿ ಅಮ್ಮಂಗೆ ಫೋನ್ ಮಾಡಿದ್ರಂತೆ, ನಮ್ಮ ರಿಲೇಷನ್ನಲ್ಲಿ ಯಾರೋ ಹೋಗ್ಬಿಟ್ಟಿದ್ದಾರೆ, ನಾವಲ್ಲಿಗೆ ಹೋಗಬೇಕು, ನೀವೊಂದು ಎರಡು ದಿನ ಬಿಟ್ಕೊಂಡು ಬನ್ನಿ ಅಂತ. ಅದಕ್ಕೆ ಈಗ ನಾವು ಹೋಗ್ತಿಲ್ಲ.
ಹೌದಾ, ಸರಿ ಬಿಡು. ಹೇಗೂ ರೆಡಿಯಾಗಿದ್ದೀನಲ್ಲ, ಫ್ರೆಂಡ್ಸ್ನಾದರೂ ಮೀಟ್ ಮಾಡ್ಕೊಂಡು ಬರ್ತೀನಿ. ಸರಿ.
ಹುಡುಗಿ ಮನೆಗೆ ಹೋಗ್ತಾ ಇಲ್ಲ ಅಂತ ಗೊತ್ತಾಗಿದ ತಕ್ಷಣ ಸುರೇಶಂಗೆ ತುಂಬಾನೇ ಖುಷಿ ಆಗುತ್ತೆ.
ಸದ್ಯ ದೇವರೇ ಇದನ್ನು ತಪ್ಪಿಸ್ತಾ ಅಂತ ಕಾಣಿಸುತ್ತೆ. ನಾನು ಹೊರಗಡೆಗೆ ಹೋಗಿ ಮೊದಲು ಅಂಜಲಿಗೆ ಫೋನ್ ಮಾಡಬೇಕು.
ಅಂಜಲಿ ಸುರೇಶ್ ಪ್ರೀತಿಸ್ತಾ ಇರೋ ಹುಡುಗಿ. ಈಗ ಸುರೇಶಂಗೆ ಮನೇಲಿ ಮದುವೆ ಮಾಡೋಕ್ಕೆ ಹುಡುಗಿನ ಹುಡುಕ್ತಾ ಇರ್ತಾರೆ. ಈ ವಿಚಾರನ ಅಂಜಲಿಗೆ ಹೇಳಬೇಕು ಅಂತ ಅವನು ತುಂಬ ಸರಿ ಪ್ರಯತ್ನ ಪಡ್ತಾನೆ. ಆದರೆ ಮನೇಲಿ ಈ ವಿಚಾರದ ಬಗ್ಗೆ ಫೋನಲ್ಲಿ ಮಾತಾಡಿದ್ರೆ ಅಮ್ಮಂಗೂ ತಂಗಿಗೂ ಗೊತ್ತಾಗುತ್ತೆ ಅಂತ ಹೇಳಿ ಸುರೇಶ್ ಹೊರಗಡೆ ಹೋಗಿ ಅಂಜಲಿ ಜೊತೆ ಡೈಲಿ ಮಾತಾಡ್ಕೊಂಡು ಬರ್ತಿರ್ತಾನೆ. ಹಲೋ,
ಹಲೋ ಅಂಜಲಿ, ಎಲ್ಲಿದ್ಯಾ?
ನಾನು ಆಫೀಸ್ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀನಿ.
ಆ, ಅದು ಅಂಜಲಿ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಆ ಹೇಳು, ಏನು ವಿಷಯ?
ಅ, ಅದು ಅ, ಅಂಜಲಿ, ನಮ್ಮ ಮನೇಲಿ ಮದುವೆಗೆ ನನಗೆ ಹುಡುಗಿನ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಇವತ್ತು ಹುಡುಗಿ ಮನೆಗೆ ಹೋಗಬೇಕಿತ್ತು, ಏನೋ ಅನಿವಾರ್ಯ ಕಾರಣಗಳಿಂದ ಅದು ತಪ್ಪೋಯ್ತು. ದೇವರೇ ತಪ್ಪಿಸಿದಾನೆ ಅನ್ಸುತ್ತೆ. ನೀನು ಆದಷ್ಟು ಬೇಗ ನನ್ನನ್ನು ಭೇಟಿ ಆದರೆ ನಮ್ಮಿಬ್ಬರ ವಿಚಾರನ ನಮ್ಮ ಮನೇಲಿ ಹೇಳ್ಬೋದು. ಅದಕ್ಕೆ ನಿಂಗೆ ಯಾವಾಗ ಬರೋಕ್ಕಾಗುತ್ತೆ ಅಂತ ಕೇಳೋಣ ಅಂತ ಫೋನ್ ಮಾಡಿದೆ.
ಆ, ಆ, ಅದು ಆ, ಸುರೇಶ್, ನಾನು ನಿನ್ನ ಹತ್ರ ಒಂದು ವಿಚಾರ ಹೇಳಬೇಕಿತ್ತು.
ಹೌದಾ? ಏನು ಅಂಜಲಿ ಅದು?
ಅದು ಆ, ಸುರೇಶ್, ನನ್ನ ಮದುವೆ ಆಗಿ ಹತ್ತತ್ರ ನಾಲ್ಕು ತಿಂಗಳಾಯಿತು.
ಏನು, ನೀನು ಮದುವೆ ಆಯ್ತಾ? ಏನು ಹೇಳ್ತಿದ್ಯಾ ಅಂಜಲಿ ನೀನು?
ಹೌದು ಸುರೇಶ್, ಇರೋ ವಿಚಾರನೇ ಹೇಳ್ತಾ ಇದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ನಮ್ಮನೆ ಪರಿಸ್ಥಿತಿ ಹೇಗಿರುತ್ತೋ ಹಾಗೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವಾ. ಹಾಗಾಗಿ ನಾನು ಮದುವೆ ಮಾಡ್ಕೊಂಡ್ಬಿಟ್ಟೆ. ಈ ವಿಚಾರನ ನಿನಗೆ ಎಷ್ಟೋ ಸತಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಸಮಯನೇ ಬರಲಿಲ್ಲ. ಈಗ ನಿನ್ನ ಮದುವೆ ವಿಚಾರ ಹೇಳಿದ್ಯಲ್ಲ, ಈಗಲೂ ನಾನು ಈ ವಿಚಾರ ಹೇಳಲಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ದೆ.
ಅಲ್ಲ ಅಂಜಲಿ, ನಾನು ನೀನು ಮದುವೆ ಆಗ್ತೀವಿ ಅಂತ ಏನೇನೋ ಕನಸುಗಳನ್ನ ಇಟ್ಕೊಂಡು ನಾನು ತುಂಬ ದಿವಸದಿಂದ ಕಾಯ್ತಾ ಇದ್ದೆ. ನೀನು ನೋಡಿದ್ರೆ ಸಡನ್ ಆಗಿ ಮದುವೆ ಆಯಿತು ಅಂತ ಹೇಳ್ತಿದ್ಯಲ್ಲ, ನಿನಗೆ ನನ್ನನ್ನು ಮರೆತು ಮದುವೆ ಮಾಡ್ಕೊಳಕ್ಕೆ ಹೇಗೆ ಮನ್ಸು ಬಂತು?
ಏನು ಮಾಡೋದು ಸುರೇಶ್, ನಾವು ಅನ್ಕೊಂಡಂಗೆಲ್ಲ ಲೈಫಲ್ಲಿ ಆಗಲ್ವಲ್ಲ. ನಾನು ಆಗಲೇ ನಿಂಗೆ ಹೇಳಿಲ್ವಾ, ಪರಿಸ್ಥಿತಿಗೆ ತಕ್ಕಂಗೆ ನಾವು ಹೊಂದ್ಕೊಂಡು ಹೋಗ್ಬೇಕಾಗತ್ತೆ ಅಂತ. ಅದೇ ರೀತಿ ನನ್ನ ಮದುವೆ ಮಾಡ್ಕೊಳ್ಳೇಬೇಕಾಯ್ತು, ಹಾಗಾಗಿ ಮಾಡಿಕೊಂಡೆ. ನಾನು ಅವ್ರ ಜೊತೆ ತುಂಬಾ ಖುಷಿಯಾಗಿದ್ದೀನಿ. ಈಗ ನಿನ್ನ ಜೊತೆ ಮಾತಾಡ್ತಿರೋದು, ನಿನ್ನನ್ನು ಇಷ್ಟಪಟ್ಟಿದ್ದು ಎಲ್ಲನೂ ನಾನು ಅವ್ರಿಗೆ ಹೇಳಿದ್ದೀನಿ. ಇದೆಲ್ಲ ಕಾಮನ್, ಟೇಕ್ it easy ಅಂತ ಅವರೇ ನಂಗೆ ಹೇಳಿದ್ದಾರೆ. ಸೊ ನೀನು ಹಾಗೆ ಯಾವುದಾದ್ರೂ ಒಂದು ಹುಡುಗಿನ ನೋಡಿ ಮದುವೆ ಮಾಡ್ಕೊ, ಚೆನ್ನಾಗಿರು ಅಷ್ಟೆ.
ಅಲ್ಲ ಅಂಜಲಿ, ನೀನು ಮದುವೆ ಆದರೂ ಕೂಡ ಒಂದು ಮಾತು ಹೇಳ್ದೆ ನನ್ನ ಜೊತೆ ಇಷ್ಟು ದಿನ ಫೋನಲ್ಲೆಲ್ಲ ಮಾತಾಡ್ಕೊಂಡು ಬಂದೆ.
ಅಯ್ಯೋ, ಆಸ್ ಎ ಫ್ರೆಂಡಾಗಿ ನಾನು ನಿನ್ನ ಜೊತೆ ಮಾತಾಡ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಏನು ತಪ್ಪಿದೆ ಸುರೇಶ್? ಇನ್ಮೇಲೆ ನಿನಗೆ ಇಷ್ಟ ಇಲ್ಲ ಅಂದರೆ ನಾನು ನಿನಗೆ ಕಾಲ್ ಮಾಡಲ್ಲ ಬಿಡು. ಪಾಪ ಸುರೇಶ್ ಏನು ತಾನೇ ಮಾಡ್ತಾನೆ, ಈಗಾಗಲೇ ಅವನ ಮನಸ್ಸಲ್ಲಿರೋ ಹುಡುಗಿಗೆ ಮದುವೆ ಆಗೋಗಿದೆ. ಹಲೋ.
ಸರಿ ಅಂಜಲಿ, ನಾನು ಫೋನ್ ಇಡ್ತಿದ್ದೀನಿ, ಬಾಯ್. ಅಲ್ಲ, ಮದುವೆ ಆಗಿ ನಾಲ್ಕು ತಿಂಗಳಾಗಿದೆ, ಆದರೂ ಕೂಡ ನನ್ನ ಹತ್ರ ಒಂದು ವಿಷಯನೂ ಹೇಳ್ದೆ ಫ್ರೆಂಡ್ ಅಂತ ಮಾತಾಡ್ತಿದ್ಲ. ನಿಜವಾಗ್ಲೂ ಅವಳಿಗೆ ನನ್ನನ್ನು ಬಿಟ್ಟು ಬೇರೊಬ್ಬನ್ನ ಮದುವೆ ಮಾಡ್ಕೊಳಕ್ಕೆ ಹೇಗೆ ಮನ್ಸು ಬಂತು?
ಶಾಲಿನಿ, ಸುರೇಶ ಎಲ್ಲಿ? ಅಮ್ಮ, ಅವನು ಅವನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ಕೊಂಡು ಬರ್ತೀನಿ ಅಂತ ಹೋದ. ಹೌದಾ, ಒಳ್ಳೇದೇ ಆಯ್ತು ಬಿಡು. ಹೇಗೋ ಅವನ ಮನೇಲಿಲ್ವಲ್ಲ, ನಾನು ನಿನ್ಗೊಂದು ವಿಚಾರ ಹೇಳಬೇಕಿತ್ತು, ಅದಕ್ಕೆ ಸುರೇಶ ಎಲ್ಲಿ ಅಂತ ಕೇಳಿದ್ದು. ಏನಮ್ಮ ಅದು? ಏನು ಗೊತ್ತಾ, ನಾನು ನಿನಗೆ ಚಿನ್ನದ ಓಲೆ ಮಾಡಿಸಿದ್ದೀನಲ್ಲ, ಅದನ್ನು ಸುರೇಶನ ಹತ್ರ ಹೇಳಬೇಡ ನೋಡು. ನಾನು ಮಾಡಿಸ್ಕೊಂಡಿರೋ ಒಡವೆಗಳ ವಿಷಯ ಅವನಿಗೆ ಗೊತ್ತಿಲ್ಲ, ನಿನಗೂ ಓಲೆ ಮಾಡಿಸಿರೋ ವಿಷಯ ಗೊತ್ತಿಲ್ಲ. ಅಕಸ್ಮಾತ್ ಗೊತ್ತಾಯ್ತು ಅಂತ ಇಟ್ಕೋ, ಈಗ ಹೇಗೂ ನಾನು ಮದುವೆ ಮಾಡ್ಕೊಳ್ತಿದ್ದೀನಲ್ಲ, ಆ ಹುಡುಗಿಗೆ ಹೇಗೂ ಚಿನ್ನ ಕೊಡಲೇಬೇಕಲ್ವಾ? ಇವಾಗ ಚಿನ್ನದ ರೇಟ್ ಜಾಸ್ತಿ, ನಿಮ್ಮ ಒಡವೆಗಳನ್ನೇ ಕೊಟ್ಟಿರಿ ಅಂತ ಹೇಳ್ತಾನೆ. ಆಮೇಲೆ ನನಗೂ ನಿನಗೂ ಒಡವೆಗಳೇ ಇರಲ್ಲ ಕಣೆ. ಹೌದಲ್ವಮ್ಮ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಿರಲಿಲ್ಲ. ನೋಡು, ಅವನ ಮದ್ವೆಗೆ ಹೇಗಿದ್ರು ಅವನ ಹೆಂಡತಿ ಆಗೋಳಗೆ ಒಡವೆ ಬಟ್ಟೆ ಎಲ್ಲ ತೆಗ್ದೇ ತೆಗಿತಾನೆ. ಅದ್ರ ಜೊತೆಗೆ ನಾವು ಏನಾದರೂ ಹೇಳಿ ತೆಗೆಸ್ಕೊಂಡ್ಬಿಡೋಣ. ಅವನ ಎದುರುಗಡೆ ನೀನು ಅಮ್ಮ ನೀನು ಓಲೆ ತೆಕ್ಕೊಟ್ಟಿದ್ಯಲ್ಲ ಅದನ್ನೇ ಹಾಕೊಳ್ಳ ಅಂತ ಕೇಳ್ಬಿಡ್ಬೇಡ. ನಾಳೆ ಅವನ ಹೆಂಡತಿ ಬಂದ್ಮೇಲೆ ನಂಗೂ ನಿಂಗೂ ಏನೂ ತೆಕ್ಕೊಡಲ್ಲ ಅವನು, ಅದ್ ನೆನ್ಪಿರ್ಲಿ ನಿಂಗೆ. ಹೀಗೆ ಕಾಮಾಕ್ಷಮ್ಮ ತನ್ನ ಸೊಸೆ ಬರಕ್ ಮುಂಚೆನೆ ತನ್ನ ಮಗಳ ಮನ್ಸಲ್ಲಿ ಇಲ್ಲದೆ ಇರೋದನ್ನೆಲ್ಲ ಹೇಳ್ತಾ ಹೋಗ್ತಿರ್ತಾಳೆ. ಸುರೇಶ, ಇವತ್ತು ಆಫೀಸ್ ಇಲ್ವಾ?
ಇದೆ ಅಮ್ಮ, ಯಾಕೋ ಇವತ್ತು ಆಫೀಸಿಗೆ ಹೋಗಕ್ಕೆ ಮೂಡಿರ್ಲಿಲ್ಲ, ಅದಕ್ಕೆ ರಜೆ ಹಾಕಿದ್ದೀನಿ.
ಹೌದಾ, ಒಳ್ಳೇದಾಯ್ತು. ಬಾ ಕೂತ್ಕೋ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು.
ಏನಮ್ಮ, ಏನು ವಿಷಯ?
ಅದು ನಾವು ಇನ್ನೊಂದು ಎರಡು ದಿವಸದಲ್ಲಿ ಹುಡುಗಿ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ಮನೆಗೆ ಹೋಗ್ಬೇಕಾದ್ರೆ ಬರೀ ಕೈಯಲ್ಲಂತೂ ಹೋಗೋಕ್ಕಾಗಲ್ಲ, ಸ್ವಲ್ಪ ಸ್ವೀಟ್ಸು, ಹೂವು, ಹಣ್ಣು ಎಲ್ಲ ತಗೊಂಡು ಹೋಗಬೇಕು.
ಅಮ್ಮ ನನ್ನ ಮದುವೆ ಬಗ್ಗೆ ಎಷ್ಟೆಲ್ಲ ಕನಸು ಇಟ್ಕೊಂಡಿದ್ದಾರೆ. ಇಲ್ಲ, ನಾನು ಅಂಜಲಿನ ಮರೆತು ಅಮ್ಮನ ಖುಷಿಗೋಸ್ಕರ ಈ ಮದುವೆ ಆಗಲೇಬೇಕು.
ಸುರೇಶ?
ಹಾಂ, ನಾನು ನಾಳೆ ಆಫೀಸಿಂದ ಬರ್ತಾ ಹೂವು, ಸ್ವೀಟ್ಸು, ಹಣ್ಣು ಎಲ್ಲ ತೊಗೊಂಡು ಬರ್ತೀನಮ್ಮ.
ಅಲ್ಲ ಕಣಪ್ಪ, ಒಂದು ವೇಳೆ ಮದುವೆ ಫಿಕ್ಸ್ ಆಯಿತು ಅಂತ ಇಟ್ಕೋ, ಅವರು ನಿನಗೇನೇನು ಕೊಡಬೇಕು ಎಲ್ಲನೂ ಕೊಡ್ತಾರೆ. ಆದರೆ ನಾವು ಅವ್ರ ಮಗಳಿಗೆ ಚಿನ್ನ ಮಾಡಿಸ್ಬೇಕಾಗತ್ತೆ, ಹೊಸ ಸೀರೆಗಳನ್ನು ತೆಕ್ಕೊಡ್ಬೇಕಾಗತ್ತೆ, ಅದ್ರ ಖರ್ಚು.
ಅಮ್ಮ, ಅದ್ರ ಬಗ್ಗೆ ನೀನೇನು ಯೋಚನೆ ಮಾಡಬೇಡ. ಹುಡುಗಿಗೆ ಏನೇನು ಮಾಡಬೇಕು ಅಂತ ಕೇಳ್ಕೊ, ನಾನು ಹೇಗಾದರೂ ಮಾಡಿ ಮಾಡಿಸ್ತೀನಿ.
ಹ್ಮ್ ಇವನ್ ಬರೀ ಹುಡುಗಿ ಬಗ್ಗೆನೇ ಯೋಚನೆ ಮಾಡ್ತಿದ್ದಾನೆ, ನನ್ನ ಬಗ್ಗೆ ಶಾಲಿನಿ ಬಗ್ಗೆ ಯೋಚನೆನೇ ಇಲ್ಲ ಇವನ್ಗೆ. ಅದು ಹಾಗಲ್ಲಪ್ಪ, ಮದುವೆ ಅಂದಮೇಲೆ ನಾವು ಹೊಸ ಬಟ್ಟೆಗಳನ್ನೆಲ್ಲ ತಗೋಬೇಕು. ಇರೋದೊಬ್ಳು ತಂಗಿ, ಅವಳಿಗೊಂದು ಚಿನ್ನದ ಸರನೂ ಮಾಡಿಸ್ಲಿಲ್ಲ ನೀನು ಅಂದರೆ ಏನು ಚೆನ್ನಾಗಿರುತ್ತೆ ಹೇಳು? ಅದು ಅಲ್ಲದೆ ನಿನ್ನ ತಮ್ಮ.
ಏನಮ್ಮ, ಏನಾಯಿತು ಮಹೇಶಂಗೆ?
ಅಯ್ಯೋ, ಮಹೇಶಂಗೆ ಏನೂ ಆಗಿಲ್ಲಪ್ಪ. ನಿನಗೆ ಗೊತ್ತಲ್ಲ, ಅವನಿಗೆ ಕೋಪ ಜಾಸ್ತಿ. ನಾನು ಹೇಳಿದ್ದು ಒಂದು ಮಾತು ಅವನ ಕಿವಿ ಮೇಲೆ ಕೂಡ ಹಾಕೊಳ್ಳಲ್ಲ. ಅವನಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಅಮ್ಮ, ಮದುವೆ ಆಗ್ತಿರೋದು ನಂದು ಅಂದಮೇಲೆ ಅವನೇ ಯಾಕೆ ಖರ್ಚು ಮಾಡಬೇಕು? ಬೇಡ, ನನ್ನ ಮದುವೆ ಖರ್ಚನ್ನ ನಾನೇ ಹಾಕೊಳ್ತೀನಿ. ಆಯಿತು, ನಿನ್ನಿಷ್ಟದ ಪ್ರಕಾರ ಶಾಲಿನಿಗೆ ಒಂದು ಸರನೂ ತೆಕ್ಕೊಡ್ತೀನಿ, ಸರಿನಾ?
<laughs> ಸರಿ. ಹೇಗೋ ಇರೋ ಚಿನ್ನದ ಜೊತೆ ಅದೊಂದು ಸರ ಎಕ್ಸ್ಟ್ರಾ ಬರುತ್ತೆ. ಶಾಲಿನಿ ಕಾಲೇಜಿಂದ ಬಂದ ತಕ್ಷಣ ಈ ವಿಚಾರ ಅವಳಿಗೆ ಹೇಳಬೇಕು. ಹೀಗೆ ಕಾಮಾಕ್ಷಿ ಸುರೇಶಂಗೆ ಸುಳ್ಳು ಹೇಳ್ಕೊಂಡು ಅವನ ಹತ್ರ ಎಲ್ಲನೂ ದೋಚ್ತಾ ಇರ್ತಾಳೆ. ಇವನು ಕಾಮಾಕ್ಷಮ್ಮನ್ ಎರಡನೇ ಮಗ, ಸುರೇಶನ್ ತಮ್ಮ ಮಹೇಶ. ಇವನಿಗೆ ತನ್ನ ಅಮ್ಮನ ಬುದ್ಧಿ ಚೆನ್ನಾಗೇ ಗೊತ್ತಿರುತ್ತೆ. ಆದ್ರಿಂದ ಅವನು ಅವರಮ್ಮ ಏನೇ ಹೇಳಿದ್ರು ಅದನ್ನ ಕಿವಿ ಮೇಲೆ ಹಾಕೋತಿರಲ್ಲ.
ಹಲೋ ಹಲೋ ಮಹೇಶ, ಹೇಗಿದ್ಯೋ? ನಾನು ಚೆನ್ನಾಗಿದ್ದೀನಿ ಅಣ್ಣ, ನೀನು ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ. ಆ, ಮಹೇಶ, ಅಮ್ಮ ನನಗೆ ಮದುವೆ ಮಾಡೋಕ್ಕೆ ಹುಡುಗಿನ ಹುಡುಕ್ತಿದ್ದಾರೆ. ನಾವು ನಿನ್ನೆನೇ ಹುಡುಗಿ ಮನೆಗೆ ಹೋಗಬೇಕಿತ್ತು, ಏನೋ ಅನಿವಾರ್ಯ ಕಾರಣಗಳಿಂದ ತಪ್ಪು ಹೋಯಿತು. ನಾಳೆ ನಾಳಿದ್ರಲ್ಲಿ ಹುಡುಗಿ ಮನೆಗೆ ಹೋಗಬೇಕು. ಓ ಹೌದಾ ಅಣ್ಣ, ಹೋಗ್ಬಾ, ಒಳ್ಳೇದಾಗಲಿ. ಸರಿ, ಹಾಗಾದರೆ ಹುಡುಗಿ ಮನೆಗೆ ಹೋಗಿ ಬಂದಮೇಲೆ ನಿನಗೆ ಕಾಲ್ ಮಾಡ್ತೀನಿ. ಆ, ಅಣ್ಣ, ನಾನು ಈ ರೀತಿ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡ. ಅಮ್ಮನ ಬುದ್ಧಿ ಹೇಗೆ ಅಂದರೆ, <laughs> ಅವ್ರು ಇಷ್ಟೊತ್ತು ಹೇಳ್ತಾ ಇದ್ರು, ಮಹೇಶ ನಾನು ಏನು ಹೇಳಿದ್ರು ಕಿವಿ ಮೇಲೆ ಹಾಕೊಳ್ಳಲ್ಲ ಅಂತ. ನೀನು ಆಗಲೇ ಶುರು ಮಾಡಿದ್ಯಾ? ಅದು ಹಾಗಲ್ಲಣ್ಣ. ಮಹೇಶ, ನಾನು ಹುಡುಗಿ ಮನೆಗೆ ಹೋಗಿ ಬರ್ತೀನಿ, ಆಮೇಲೆ ಏನೇನಾಯಿತು ಅಂತ ಹೇಳ್ತೀನಿ, ಸರಿನಾ? ಬಾಯ್. ಅಣ್ಣ, ಅವ್ರು ಏನು ಹೇಳಿದ್ರು ಮಾಡ್ತಾನೆ ಅಂತ ಅಮ್ಮಂಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಅದು ಬೇಕು ಇದು ಬೇಕು ಅಂತ ಇರೋದು ಇಲ್ಲದೆ ಇರೋದು ಎಲ್ಲನೂ ಕೇಳ್ತಾರೆ. ಆದರೆ ಅಣ್ಣಂಗೆ ಈ ವಿಚಾರನ ಹೇಳಬೇಕು ಅಂದರೆ ಅವ್ನು ನನ್ನ ಮಾತೇ ಕೇಳಿಸ್ಕೊಳ್ಳಲ್ಲ ಅಂತಾನಲ್ಲ.
ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.